ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ತ್ರಿವೇಣಿ. ಇವತ್ತು ಸಂಡೆ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ನಾನು ತಿಂಡಿನ ಸ್ಟಾರ್ಟ್ ಮಾಡಿದ್ದೀನಿ. ಏನು ಅಂತ ಅಂದರೆ ಬಿಸಿಬೇಳೆಬಾತ್ ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಂಡೇ ಆಗಿರೋದ್ರಿಂದ ತರಕಾರಿಗಳನ್ನ ಕಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ ಅಂತೇಳಿ ಇವತ್ತು ಈ ತಿಂಡಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು ಬೌಲ್ಗೆ ಒಂದು 1/4 ಕಪ್ಪಷ್ಟು ಹೆಸರು ಬೇಳೆ ಮತ್ತು ಅದೇ ಕಪ್ಪಲ್ಲಿ ಒಂದು 1/4 ಕಪ್ಪು ನಾನಿಲ್ಲಿ ತೊಗರಿಬೇಳೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಈ ಬಿಸಿಬೇಳೆಬಾತು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇತ್ತೀಚೆಗಷ್ಟೇ ಇಷ್ಟ ಆಗಿದ್ದು, ಮುಂಚೆ ನಾನು ತುಂಬ ಇಷ್ಟಪಡ್ತಾ ಇರಲಿಲ್ಲ ಈ ರೀತಿ. ಹಾಗಾಗಿ ನಾನು ಮನೆಯಲ್ಲಿ ಅವಾಗವಾಗ ಮಾಡ್ತಾ ಇರ್ತೀನಿ. ಮತ್ತು ಅದೇ ಕಪ್ಪಲ್ಲಿ ನಾನು ಒಂದು ಅರ್ಧ ಕಪ್ಪು ಅಕ್ಕಿನ ತಗೊಳ್ತಾ ಇದ್ದೀನಿ. ಈ ಮೂರೂ ಕೂಡ ನಾನು ಒಂದೇ ಬೌಲಲ್ಲಿ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊಳ್ತೀನಿ. ಯಾರ್ಯಾರಿಗೆ ಬಿಸಿಬೇಳೆಬಾತ್ ಇಷ್ಟ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಒಂದು 2ರಿಂದ 3 ಸಲ ವಾಶ್ ಮಾಡಿದ್ದಾದಮೇಲೆ ನಾನಿಲ್ಲಿ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ತರಕಾರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ತರಕಾರಿ ಆದಷ್ಟು ಕಡಿಮೆ ಇದ್ರೇ ಒಳ್ಳೆಯದು. ಹಾಗೆ ಆಲೂಗೆಡ್ಡೆನ ಕಟ್ ಮಾಡಿ ನಾನು ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಆಲೂಗೆಡ್ಡೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ನಾನಿಲ್ಲಿ ದೊಡ್ಡ ಗಾತ್ರದ್ದು 2 ತೊಗೊಂಡಿದ್ದೆ. ಚಿಕ್ಕ ಸೈಜ್ ಆದರೆ ಒಂದು 4 ಹಾಕ್ಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ 3 ಕಪ್ಪು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಎಷ್ಟು ಅದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾವು ನಂತರ ಆಮೇಲೆ ಲಿಡ್ ಓಪನ್ ಮಾಡಿದ್ಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಆ ನೀರನ್ನು ಸೇರಿಸ್ಕೊಳ್ಬೋದು. ಇವಾಗ ನಾನಿಲ್ಲಿ ಬಿಸಿಬೇಳೆಬಾತ್ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಮನೆಯಲ್ಲಿ ಮಾಡ್ತೀನಿ. ಇವತ್ತು ಮನೆಯಲ್ಲಿ ಮಾಡಿದ್ದು ಖಾಲಿಯಾಗಿ ಹೋಗಿತ್ತು, ಹಾಗಾಗಿ ನಾನು ಸಾಚೆಟಲ್ಲಿ ಬರುತ್ತಲ್ವ MTRದು, ಅದನ್ನು ತಂದು ಸೇರಿಸ್ಕೊಂಡಿದ್ದೀನಿ. ಮನೆಯಲ್ಲಿ ಮಾಡಿದ್ದಾದರೆ 2 ಟೇಬಲ್ ಸ್ಪೂನ್ ಫುಲ್ ಹಾಕ್ಕೊಳ್ತೀನಿ. ಈ ಸಾಚೆಟ್ದು ಆಗಿರೋದ್ರಿಂದ 1.5 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ತೀನಿ. ವಿಷಲ್ ಆದಮೇಲೆ ಪ್ರೆಷರ್ ಹೋಗೋಕ್ಕೆ ಟೈಮ್ ಬೇಕಲ್ವ, ಆ ಟೈಮಲ್ಲಿ ಸ್ವಲ್ಪ ಒಗ್ಗರಣೆ ಹಾಕೋಬಿಡೋಣ ಅಂತೇಳಿ ಪಕ್ಕದ ಒಲೆ ಮೇಲೆ ಇನ್ನೊಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಸ್ವಲ್ಪ ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ಲೈಸಸ್ ಆಗಿ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕೋರು ಈ ಟೈಮಲ್ಲಿ ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಖಾರ ಜಾಸ್ತಿ ಇದ್ದರೆ, ಮಸಾಲ ಜಾಸ್ತಿ ಇದ್ದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಫುಡ್ಡು. ಹಾಗಾಗಿ ಸ್ವಲ್ಪ ಕಡಿಮೆ ಮಾಡ್ತೀನಿ ಖಾರ ಎಲ್ಲನೂ.
ಬಿಸಿಬೇಳೆಬಾತ್ ಪೌಡರು ಅಂಗಡಿಯಿಂದ ತಂದು ಹಾಕಿದ್ದಲ್ವಾ, ಹಾಗಾಗಿ ಅದೇ ಮಸಾಲ ಜಾಸ್ತಿ ಇರುತ್ತೆ ಅಂತೇಳ್ಬಿಟ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಲಿಲ್ಲ. ಹಾಗೆ ಕೊಬ್ಬರಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಈ ಟೈಮಲ್ಲಿ ನಾನು ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಈ ರೀತಿ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿಯಲ್ಲಿ ಸ್ವಲ್ಪ ಅಂದರೆ ಟ್ರಾನ್ಸ್ಪರೆಂಟ್ ಆಗಬೇಕು. ಇಷ್ಟೆಲ್ಲ ನಾವು ಒಗ್ಗರಣೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರಲ್ಲಿ ಪ್ರೆಷರೆಲ್ಲ ಹೋಗಿರುತ್ತೆ. ಕುಕ್ಕರ್ ಲಿಡ್ ಓಪನ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನಾನು 3 ಕಪ್ ನೀರು ಹಾಕಿದ್ದೆ, ಕಂಪ್ಲೀಟಾಗಿ ನೀರೆಲ್ಲ ಹಿಂಗೋಗಿದೆ, ಕರೆಕ್ಟಾಗಿ ಬೆಂದಿದೆ, ಹದವಾಗಿದೆ. ಈ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಬೇಯೋದಕ್ಕಿಂತ ಮುಂಚೆನೂ ಬೇಕಾದರೂ ಸೇರಿಸ್ಬೋದು, ನಂತರನೂ ಸೇರಿಸ್ಬೋದು. ಯಾಕೆಂದರೆ ಮತ್ತೆ ಕುದಿಸ್ತೀವಲ್ವ, ಆವಾಗ ಹಾಕಿದ್ರೂ ಆಗುತ್ತೆ. ಮತ್ತು ನಾನು 2 ಕಪ್ಪು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇಷ್ಟೇ ಕಪ್ ಹಾಕಬೇಕು ಅಂತ ಗೊತ್ತಾಗಲಿಲ್ಲ ಅಂದ್ರೂ ನಮಗೆ ಎಷ್ಟು ತೆಳುವಾಗಬೇಕು ಅನ್ನೋದನ್ನು ನೋಡ್ಕೊಂಡು ನೀರನ್ನು ಹಾಕ್ಕೊಳ್ಬೋದು. ಹಾಗೆ ಈಗ ಒಗ್ಗರಣೆ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಆಮೇಲೆ ಒಗ್ಗರಣೆಗೆ ಒಂದೆರಡು ಪಿಂಚಷ್ಟು ಹಿಂಗನ್ನು ಆ್ಯಡ್ ಮಾಡಿದ್ದೆ. ಚಳಿಗಾಲದಲ್ಲಿ ಸ್ವಲ್ಪ ಅಡುಗೆಗೆ ಹಿಂಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ವಾಯುಗೆಲ್ಲ ತುಂಬಾ ಒಳ್ಳೆಯದು ಹಿಂಗು. ಈ ಮಂಡಿ ನೋವೆಲ್ಲ ಯಾರಿಗೆ ಬರ್ತಾ ಇರುತ್ತೆ ಅಂಥವರು ಪ್ರತಿದಿನ ಊಟದಲ್ಲಿ ಹಿಂಗನ್ನು ಹಾಕ್ಕೊಂಡು ತಿನ್ನೋದ್ರಿಂದ ಕ್ರಮೇಣ ಮಂಡಿ ನೋವು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಿಂಗನ್ನು ಸೇರಿಸಿದ್ದೀನಿ. ಹಾಗೆ ಲಾಸ್ಟಲ್ಲಿ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೇರಿಸಿದ್ದೀನಿ. ಇದ್ರ ಜೊತೆಗೆ ಇನ್ನೂ 1 ಟೀ ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಎಲ್ಲವುದು ಕೂಡ ಕಂಪ್ಲೀಟಾಗಿ ಹಾಕಿ ಆಗಿದೆ. ಈ ಟೈಮಲ್ಲಿ ನಾನು ಮತ್ತೆ ಒಂದು 5 ನಿಮಿಷಗಳ ಕಾಲ ಕುದಿಸ್ಕೊಳ್ತೀನಿ. ಅದೆಲ್ಲ ಹೊಂದ್ಕೊಳ್ಬೇಕಲ್ವ ನೀಟಾಗಿ. ಈಗ 5 ನಿಮಿಷ ಆಗಿದೆ. ನೀವು ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಬಿಸಿಬೇಳೆಬಾತು ಅಂತೇಳಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಬೂಂದಿ ಖಾರದ ಜೊತೆ ಇದನ್ನು ಸರ್ವ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ತಣ್ಣಗಾದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ಇಷ್ಟು ತೆಳುವಿದ್ದಂಗೆ ನಾವು ಸ್ಟವ್ ಆಫ್ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ ಹದ. ಬಿಸಿಬೇಳೆ ಬಾತನ್ನು ನೀವು ಇದೇ ರೀತಿ ಮಾಡ್ತೀರಾ ಅಥವಾ ಚೇಂಜ್ ಆಗಿ ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ತಿಂಡಿ ಎಲ್ಲ ಸೋಹನ್ಗೆ ತಿನ್ನಿಸಿದ್ದೆ. ಅಷ್ಟರಲ್ಲಿ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಮಕ್ಕಳ ಸೈನ್ಯ. ಸೊ ಎಲ್ಲರೂ ಸೇರ್ಕೊಂಡು ಮನೆ ಒಳಗಡೆ ಆಟ ಆಡ್ತಾ ಇದ್ದಾರೆ. ಇವರೆಲ್ಲರೂ ಆಟ ಆಡಿಬಿಟ್ರೆ ನನಗೆ ಇನ್ನೊಂದು ಡಬಲ್ ಕೆಲಸ ಆಗುತ್ತೆ. ಸೊ ಆದರೂ ಒಂಥರ ಇಷ್ಟ ಆಗುತ್ತೆ, ಮಕ್ಕಳಲ್ವಾ, ಕೂಗಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ಅವ್ರು ಹಿಂಗಾದ್ರೆ ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ ನಾನು. ಸೊ ತಿಂಡಿ ಆದಮೇಲೆ ಆ್ಯಸ್ ಯೂಶ್ವಲ್ಲು ಮನೆ ಅಂದರೆ ಅಡುಗೆ ಮನೆ ತುಂಬ ಗಲೀಜಾಗಿರುತ್ತೆ. ಸೊ ಎಲ್ಲನೂ ಈಗ ಕ್ಲೀನ್ ಮಾಡ್ಕೊಳ್ಬೇಕು. ಇರೋ ಬರೋ ಪಾತ್ರೆ ಎಲ್ಲ ಹುಡ್ಕೊಂಡು ಸಿಂಕ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ, ಎಲ್ಲ ಬೆಳಗಾಕೋಣ ಅಂತ ಹೇಳ್ಬಿಟ್ಟು. ತಿಂಡಿ ಆದಮೇಲೆ ಇದೊಂದು ಕೆಲಸನ ನಾವು ಮುಗಿಸ್ಕೊಬಿಟ್ರೆ ಆಮೇಲೆ ಮತ್ತೆ ಅಡುಗೆಗೆ ಫ್ರೀ ಆಗಿಬಿಡುತ್ತೆ. ಇಲ್ಲ ಅಂತ ಅಂದರೆ ಮತ್ತೆ ಅಡುಗೆಗೆ ಮನೆಗೆ ಬಂದು ಪಾತ್ರೆ ತೊಳ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋದು ಅಂದರೆ ಕಷ್ಟ. ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂಥೇಳಿ ತಿಂಡಿ ಆಗಿದ್ದ ಪಾತ್ರೆ ಮತ್ತು ಬೆಳಗ್ಗೆ ಟೀ ಪಾತ್ರೆಗಳು ಎಲ್ಲ ಹಾಕ್ಕೊಂಡು ಬೆಳಗೋಣ ಅಂತೇಳಿ ಬಂದಿದ್ದೀನಿ ಇಲ್ಲಿ.
ಭಾನುವಾರ ಅಂತ ಅಂದರೆ ನಂದು ಕೆಲಸಗಳೆಲ್ಲ ಸ್ವಲ್ಪ ಡಿಲೇ ಆಗುತ್ತೆ, ಕರೆಕ್ಟ್ ಟೈಮ್ಗೆ ಆಗೋದಿಲ್ಲ, ಸ್ವಲ್ಪ ಲೇಟಾಗೆ ಮಾಡ್ಕೊತೀನಿ. ಟೈಮ್ ಇದೆಯಲ್ವಾ, ಟೈಮ್ ಇದೆಯಲ್ವಾ ಅಂತೇಳಿ ಹೇಳೋದು ಸ್ವಲ್ಪ ಲೇಟ್ ಆಗುತ್ತೆ, ತಿಂಡಿನೂ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಕೆಲಸಗಳೆಲ್ಲ ಸ್ವಲ್ಪ ಲೇಟ್ ಲೇಟಾಗೆ ಮಾಡ್ಕೊಳ್ತೀನಿ ನಿಧಾನಕ್ಕೆ. ಮತ್ತು ನಾನು ವೀಡಿಯೋ ಪೋಸ್ಟ್ ಮಾಡಿ ಆಲ್ರೆಡಿ 1 ವೀಕ್ ಆಗ್ತಾ ಬಂತು. ಕಂಟಿನ್ಯೂಸ್ ಆಗಿ ವೀಡಿಯೋನ ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಕೆಲಸದ ಮಧ್ಯೆ ಸಾಕಾಗ್ತಾನೇ ಇಲ್ಲ ನನಗೆ ಟೈಮು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಸಂಡೇನೂ ಕೂಡ ಡಿಲೇ ಮಾಡಿದ್ರೆ ಮತ್ತೆ ಇನ್ನೂ ಲೆಂತಿ ಆಗಿಬಿಡುತ್ತಲ್ಲ ಅಂತೇಳಿ ಇವತ್ತಾದರೂ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮನೇಲಿ ಜನ ಜಾಸ್ತಿ ಇದ್ದರೆ ಪಾತ್ರೆಗಳು ಜಾಸ್ತಿ ಅನ್ನೋದಕ್ಕೆ ನೋಡಿ ಎಷ್ಟು ಪಾತ್ರೆಗಳಾಗಿದೆ ಬೆಳಗ್ಗೆಯಿಂದ ಇಲ್ಲಿವರೆಗೂ. ಎಲ್ಲ ಪಾತ್ರೆಗಳನ್ನ ತೊಳೆದಿಟ್ಟು ಸ್ವಲ್ಪ ಡ್ರೈ ಆಗಲಿ ಅಂತೇಳಿ ಶೆಲ್ಫ್ ಮೇಲೆ ಹಾಕಿದ್ದೀನಿ. ಹಾಗೆ ಪಾಟಲ್ಲಿ ಸ್ವಲ್ಪ ಲೋಳೆ ಸರನ ಹಾಕ್ಕೊಂಡಿದ್ದೀನಿ, ಅದರಲ್ಲಿ ಒಂದೆರಡು ಪೀಸಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಏನು ಮಾಡೋಕ್ಕೆ ಅಂತೇಳಿ ಹೇಳ್ತೀನಿ. ಈ ಕಡೆ ನನ್ನ ಮಗ ನೋಡಿ, ನಾನು ಪಾತ್ರೆ ತೊಳೆದಾದ್ಮೇಲೆ ಸಿಂಕ್ ತೊಳಿತೀನಿ ಅಂತ ಬಂದು ಫುಲ್ಲು ನೀರು ಹಾಳು ಮಾಡ್ತಾ ಇದ್ದಾನೆ. ಗ್ಲಾಸಲ್ಲಿ ಹಿಡಿಯೋದು ಮತ್ತು ತೊಳಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸಿಂಕಲ್ಲಿ ಹಾಕೋದು, ಆ ರೀತಿ ಮಾಡ್ತಾ ಇದ್ದಾನೆ ಅವನಲ್ಲಿ. ನಂದು ವರ್ಕ್ ಬಂದ್ಬಿಟ್ಟು ಫೀಲ್ಡ್ ವರ್ಕು ಅಂತೇಳಿ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ ಆ ಒಂದು ಲಾಗಲ್ಲಿ. ಸೊ ಹಾಗಾಗಿ ಬಿಸಿಲಲ್ಲೆಲ್ಲ ಹೋಗ್ತಾ ಇರ್ತೀವಲ್ವ, ಸ್ವಲ್ಪ ಸ್ಕಿನ್ ಕೇರ್ ಜಾಸ್ತಿನೇ ಮಾಡಬೇಕಾಗತ್ತೆ. ಕೆಲವೊಂದು ಸರಿ ಬಿಸಿಲಿಂದ ಮನೆಗೆ ಬಂದಾಗ ತಣ್ಣಗೇನಾದರೂ ಸಿಕ್ಕರೆ ಸಾಕಪ್ಪ, ಕುಡಿಯೋದಕ್ಕಾಗಿರ್ಬೋದು ಅಥವಾ ಮುಖಕ್ಕೆ ತಣ್ಣಗಿರೋ ನೀರು ಹಾಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾನು ಈ ರೀತಿ ಒಂದು ರೆಮಿಡಿನ ಮನೇಲಿ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ಫೇಸ್ಗೆ ಅಪ್ಲೈ ಮಾಡಿದ್ರೆ ಫೇಸ್ ಕೂಡ ಕೂಲ್ ಆಗುತ್ತೆ, ಹಾಗೆ ಫೇಸ್ನ ಕೇರ್ ಮಾಡ್ದಂಗೂ ಆಗುತ್ತೆ, ಸ್ಕಿನ್ ಕೇರ್ ಕೂಡ ಆಗುತ್ತೆ. ಹಾಗಾಗಿ ಇದು ಖಾಲಿ ಆಗಿತ್ತು, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂತೇಳಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಹೇಗಿದ್ದರೂ ಮಾಡ್ತಾ ಇದ್ನಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ನಿಮಗೂ ಹೇಳ್ಕೊಟ್ಟಂಗಾಗುತ್ತೆ ಅಂತೇಳಿ ವೀಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಲೋಳೆ ಸರ ಇರೋದ್ರಿಂದ ಎಲ್ಲೂ ಹೊರಗಡೆ ಹೋಗೋ ಅಂಥ ಅವಶ್ಯಕತೆ ಇಲ್ಲ. ಲೋಳೆ ಸರದ್ದು ಇವಾಗ ನಾನೇನು ಆ ಕಡೆ ಈ ಕಡೆ ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತಲ್ವ, ಆ ಪಾರ್ಟೆಲ್ಲ ತೆಗೆದು ಹೀಗೆ ಮಧ್ಯದಲ್ಲಿ ಓಪನ್ ಮಾಡಿಕೊಂಡು ಅದರಲ್ಲಿ ಲೋಳೆ ಬರುತ್ತಲ್ವ, ಅದನ್ನೆಲ್ಲ ಒಂದು ಸ್ಪೂನಲ್ಲಿ ಈ ರೀತಿ ತೊಗೊಳ್ಬೇಕು. ದೊಡ್ಡದೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟಿದ್ದೀನಿ, ಹಾಗಾಗಿ ತುಂಬ ದೊಡ್ಡ ಸಿಗಲಿಲ್ಲ. ಇದೊಂದು ಸ್ವಲ್ಪ ಮೀಡಿಯಮ್ ಸೈಜ್ ಇತ್ತು, ಅದನ್ನೇ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಕಟ್ ಮಾಡ್ತಾ ಇರೋದೇನೆಂದರೆ ಅರ್ಧ ಆಲ್ರೆಡಿ ನಾನು ಬೇರೆ ಯಾವುದಕ್ಕೋ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇನ್ನು ಅರ್ಧ ಅಷ್ಟೇ ಮಿಕ್ಕಿತ್ತು ಕೆಳಭಾಗದಲ್ಲಿ, ಅದನ್ನು ಕೂಡ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇದೊಂದು ಸ್ವಲ್ಪ ದೊಡ್ಡದಿತ್ತು. ಈ ರೀತಿ ನೋಡಿ ನಾನೀಗ ತೋರಿಸ್ತಾ ಇದ್ದೀನಿ ಅಲ್ವಾ, ಸೈಡ್ದು ಈ ರೀತಿ ಮುಳ್ಳುಗಳೆಲ್ಲ ತೆಗಿಬೇಕು, ತುದಿನಲ್ಲಿ ಏನೂ ಸಿಗೋದಿಲ್ಲ, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ.
ಸೊ ಎರಡರಲ್ಲೂ ಕೂಡ ಲೋಳೆ ಎಲ್ಲ ಬರುತ್ತಲ್ವ, ಅದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದರಿಂದ ನಾನೊಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಜಾರಾದರೆ ಸಾಕು. ಸೊ ನನಗೆ ಟೊಮೊಟೊ ತುಂಬ ಚೆನ್ನಾಗಿ ಹೊಂದುತ್ತೆ ನನ್ನ ಫೇಸಿಗೆ, ನನ್ನ ಸ್ಕಿನ್ಗೆ. ಹಾಗಾಗಿ ಇದ್ರ ಜೊತೆಗೆ ನಾನು ಸ್ವಲ್ಪ ಟೊಮೊಟೊ ರಸನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಯಾರಿಗೆ ಫೇಸಿಗೆ ಸೆಟ್ ಆಗಲ್ಲ ಅವರು ಸ್ಕಿಪ್ ಮಾಡ್ಕೊಳ್ಬೋದು, ಬರೀ ಲೋಳೆ ಸರ ಒಂದು ಇಟ್ಕೊಂಡ್ರೆ ಸಾಕು. ನನಗೆ ಟೊಮೊಟೊ ಚೆನ್ನಾಗಿ ಸೆಟ್ ಆಗುತ್ತೆ, ಹಾಗಾಗಿ ನಾನು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಎರಡನ್ನೂ ಇವಾಗ ರುಬ್ಕೊಳ್ತೀನಿ. ವೀಕ್ ಡೇಸಲ್ಲೆಲ್ಲ ಈ ಥರ ಕೆಲಸಗಳನ್ನ ಮಾಡ್ಕೊಳಕ್ಕಾಗಲ್ಲ, ವೀಕೆಂಡಲ್ಲಿ ಈ ಥರದ್ದು ಏನೇನು ಪೆಂಡಿಂಗ್ ಕೆಲಸಗಳಿರುತ್ತೆ ಇದನ್ನೆಲ್ಲ ಮಾಡ್ಕೊಳ್ಬೋದು. ಸೊ ನೋಡಿ ಇವಾಗ ಇಷ್ಟು ನನಗೆ ರಸ ಸಿಕ್ಕಿದೆ. ಅದರಿಂದ ಇಲ್ಲಿ ನಾನು ಐಸ್ ಕ್ಯೂಬ್ಸ್ ಮಾಡ್ತೀವಲ್ಲ, ಆ ಮೋಲ್ಡನ್ನು ತೊಗೊಂಡಿದ್ದೀನಿ. ಎಲ್ಲ ಕ್ಯೂಬ್ಸ್ಗೂ ನಾನಿಲ್ಲೊಂದು ಸ್ಪೂನಷ್ಟು ಹಾಕ್ಕೊಳ್ತಾ ಬರ್ತೀನಿ, ಎಷ್ಟಾಗುತ್ತೆ ಅಷ್ಟಾಗಲಿ. ಒಂದೊಂದು ಕ್ಯೂಬು ಒಂದೊಂದು ದಿನಕ್ಕಾಗುತ್ತೆ. ಸೊ ಈ ರೀತಿ ಎಲ್ಲದಕ್ಕೂ ಕೂಡ ಹಾಕ್ಕೊಂಡು ಇದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ, ಅಂದರೆ ಫ್ರೀಝರಲ್ಲಿ ಇಡಬೇಕು ಮೇಲ್ಭಾಗದಲ್ಲಿ. ಸೊ ನಮ್ಮನೆದು ಚಿಕ್ಕದು, ಹಾಗಾಗಿ ಮೇಲ್ಭಾಗದಲ್ಲಿ ನಾನು ಈ ರೀತಿ ಸ್ಟೋರ್ ಮಾಡಿಬಿಡ್ತೀನಿ. ಅದು ಡೈಲಿ ಒಂದೊಂದು ಎತ್ಕೊಂಡ್ರಾಯ್ತು. ನನ್ನ ಮಗನ ನೋಡಿ ಇಲ್ಲಿ ಜೀರಾ ಬರುತ್ತಲ್ವ, ಅದನ್ನು ಮೋಲ್ಡ್ಗೆ ಹಾಕ್ಬಿಟ್ಟು ಕ್ಯಾಂಡಿ ಮೋಲ್ಡ್ಗೆ ಕ್ಯಾಂಡಿ ಆಗುತ್ತೆ ಅಂತೇಳಿ ಇಟ್ಕೊಂಡಿದ್ದಾನೆ. ಅದಾಗುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಸೊ ತೆಗೆದ್ರೆ ಅಳ್ತಾನೆ ಅಂತ ಹೇಳ್ಬಿಟ್ಟು ನಾನು ಅದೇನು ಮುಟ್ಟಕ್ಕೆ ಹೋಗಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಸೊ ಅದಾದಮೇಲೆ ಮಧ್ಯಾಹ್ನ ಆಗೋಗಿತ್ತು. ಅಷ್ಟರಲ್ಲಿ ತನು ಎಳ್ನೀರು ತಂದಿಟ್ಟಿದ್ರು ಮನೆಯಲ್ಲಿ, ಒಂದು 20 ಎಳ್ನೀರೇನೋ ತಂದಿದ್ರು, ಬೀಳಿಸಿದ್ದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದೊಂದು ಕುಡಿಯೋಣ ಅಂತೇಳಿ ಎಲ್ಲರಿಗೂ ಒಂದೊಂದು ಅಂತೇಳಿ ಕೊಚ್ಚೋಕ್ಕೆ ಅಂತ ಬಂದೆ. ಸೊ ಎಳ್ನೀರೆಲ್ಲ ನಾನೇ ಆರಾಮಾಗಿ ಕೊಚ್ಚುತ್ತೀನಿ. ಎಲ್ಲದಕ್ಕೂ ನಾವು ಗಂಡಸರ ಮೇಲೆ ಡಿಪೆಂಡ್ ಆಗೋದು ಅಂತ ಅಂದರೆ ನನಗಿಷ್ಟ ಆಗೋದಿಲ್ಲ. ಅಟ್ಲೀಸ್ಟ್ ನಮ್ಮ ಕೈಲಿ ಏನಾಗುತ್ತೆ ಆ ಕೆಲಸಗಳ್ನಾದರೂ ನಾವು ಮಾಡ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ನನ್ನ ಪ್ರಕಾರ ಬೋತ್ are equal, ಎಲ್ಲ ಕೆಲಸನೂ ಆಗಲ್ಲ ಅಂತ ಯಾವುದನ್ನು ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಒಂದು ಸಲ ಟ್ರೈ ಮಾಡೋಣ ಅಂತೇಳಿ ನಾನು ಟ್ರೈ ಕೂಡನಾದರೂ ಮಾಡ್ತೀನಿ, ಆಗಲಿಲ್ಲ ಅಂತ ಅಂದರೆ ಆಗುತ್ತಾ ಇಲ್ವಾ ಅಂತನಾದರೂ ಒಂದು ಸಲ ಟ್ರೈ ಮಾಡಿ ನೋಡಿರ್ತೀನಿ. ಸೊ ಇದನ್ನೆಲ್ಲ ನಾನು ಚಿಕ್ಕ ವಯಸ್ಸಿಂದ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಕಾಯಿ ಸುಲಿಯೋದಾಗಿರ್ಬೋದು, ಈ ರೀತಿ ಎಳ್ನೀರು ಕೊಚ್ಚೋದಾಗಿರ್ಬೋದು, ಈ ಥರದ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ತೀನಿ. ಗಂಡಸರು ಎಲ್ಲ ಟೈಮಲ್ಲೂ ಮನೆಯಲ್ಲಿರಲ್ಲ, ಪ್ರತಿಯೊಂದಕ್ಕೂ ನಾವು ಅವ್ರ ಮೇಲೆ ಡಿಪೆಂಡ್ ಆಗೋದು ಅಂತಂದರೆ ತಪ್ಪಾಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ನನಗೆ ಡೈರೆಕ್ಟಾಗಿ ಹಾಗೆ ಕುಡಿಯೋದಕ್ಕೆ ಬರಲ್ಲ, ಹಂಗಾಗಿ ಅವನು ಗ್ಲಾಸ್ ತಂದಿಟ್ಬಿಟ್ಟು ಹೋದ, ಗ್ಲಾಸ್ಗೆ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು. ಅಲ್ಲಿ ಟೆರೆಸ್ ಮೇಲೆ ಅವನ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ, ಅಲ್ಲಿಂದ ಗಾಳಿಪಟ ಮಾಡಿಕೊಂಡು ಕೆಳಗಡೆ ಬಿಡ್ತಾ ಇದ್ದಾರೆ. ಇವನು ಇಲ್ಲಿಂದ ಕ್ಯಾಚ್ ಹಿಡಿತಾ ಇದ್ದಾನೆ. ಗಾಳಿಪಟ ಅವ್ರದ್ದು ಮೇಲೆ ಹೋಗ್ತಾ ಇಲ್ಲ, ಕೆಳಗೆ ಬರ್ತಾ ಇದೆ. ಸೊ ಇಲ್ಲಿಂದ ಕ್ಯಾಚ್ ಹಿಡಿತಾ ಇದ್ದಾನೆ ಇವನು. ಹಾಗಾಗಿ ಇವನು ಕೂಡ ಅಲ್ಲಿಗೆ ಹೋಗೋಕ್ಕೆ ಓಡಾಡ್ತಿದ್ದ. ನಾನು ಎಳ್ನೀರು ಕುಡಿದ್ರೆ ಮಾತ್ರ ಕಳಿಸ್ತೀನಿ, ಇಲ್ಲಾಂದರೆ ಕಳಿಸಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಎಳ್ನೀರು ಕೊಡಲಿ ಅಂತ ಪಾಪ ಕಾಯ್ಕೊಂಡು ಕುಂತಿತ್ತು ಅವನು. ಮತ್ತು ಗ್ಲಾಸ್ ಹಾಕಿದ್ರೂ ಅದರಲ್ಲಿ ಸ್ವಲ್ಪ ಸ್ವಲ್ಪ ಅದರದ್ದು ಕಾಯೆಲ್ಲ ಬಂದಿರುತ್ತಲ್ವ, ಹಾಗಾಗಿ ಅದನ್ನು ಸೋಸ್ಕೊಡು, ನನಗೆ ಹಂಗೆ ಬೇಡ ಅಂತ ನೋಡಿ ಮತ್ತೆ ಎದ್ದೋಗಿದ್ದಾನೆ ಅವನು.
ಸೊ ಅವ್ನಿಗೆ ಯಾವಾಗಲೂ ಅಷ್ಟೇ ಎಳ್ನೀರು ಹಾಕಿದರೆ ಗ್ಲಾಸಿಗೆ ಮತ್ತೆ ಅದನ್ನು ಸೋಸ್ಕೊಡ್ಬೇಕು. ನಾನು ಅದಕ್ಕೆ ಏನಿದೆ ಅಂತೇಳಿ ನೋಡ್ತಾ ಇದ್ದೆ, ಏನೂ ಇರಲ್ಲ ಅದರಲ್ಲಿ. ಬೊಂಬ್ಲು ಬರುತ್ತಲ್ವ ಎಳೇದು ಕಾಯಿ, ಅದು ಮಾತ್ರ ಇರುತ್ತೆ ಅಷ್ಟೇ. ಅದಕ್ಕೆ ಟೇಸ್ಟು ಚೆನ್ನಾಗಿಲ್ವೇನೋ ಒಂದ್ಸಲ ಅಂತೇಳ್ಬಿಟ್ಟು ಟೇಸ್ಟ್ ಕೂಡ ನೋಡಿದೆ, ತುಂಬ ಸ್ವೀಟಾಗಿತ್ತು ಎಳನೀರು. ಅಂದ್ರೂ ಅವ್ನು ಇಸ್ಕೊಳ್ಳೇ ಇಲ್ಲ. ಆಮೇಲೆ ಅವನಿಗೆ ಅದನ್ನು ಜಾಲರಿಲಿ ಸೋಸ್ಬಿಟ್ಟೆ ಕೊಟ್ವಿ. ಸೊ ನಾನು ಇನ್ನೊಂದು ಎಳ್ನೀರು ಕೊಚ್ತಾ ಇದ್ದೀನಿ. ನನಗಂತೂ ಎಳನೀರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಡೈಲಿ ಕೊಟ್ರೂ ಕುಡಿತೀನಿ, ಅಷ್ಟಿಷ್ಟ ಆಗುತ್ತೆ. ಮನೆಯಲ್ಲೇ ಇರೋದ್ರಿಂದ ಅವಾಗವಾಗ ತನು ತರ್ತಾ ಇರ್ತಾರೆ ಕುಡಿಯೋದಕ್ಕೆ. ಸೊ ಮನೆಯಲ್ಲೇ ಕುಡ್ಕೊಳ್ತೀವಿ ಈ ರೀತಿ. ಸೊ ನಾನು ಬೆಳಗ್ಗೆಯಿಂದ ಇಷ್ಟು ಕೆಲಸ ಮುಗಿಸೋ ಅಷ್ಟರೊಳಗೆ ಆಲ್ರೆಡಿ 1:30 ಆಗೋಗಿತ್ತು. ಸೊ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಲಾಗ್ ಸಾಕು ಅಂತ ಅಂದ್ಕೊಂಡೆ. ಮತ್ತು ಸಂಜೆ ಮೇಲೆ ನಾನು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಕೊಳ್ಬೇಕಾಗಿತ್ತು, ಹಾಗಾಗಿ ಬೇಡ ಅಂತೇಳಿ ಕಂಟಿನ್ಯೂ ಮಾಡೋದು ಬೇಡ ಅಂತೇಳಿ ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಸಂಡೇ ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಜೊತೆಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ಕೂಡ ಫಾಲೋ ಮಾಡಿ. ಸೊ ನಾನು ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ bye bye, take care, thank you for watching.